ಹಲೋ ಸ್ನೇಹಿತರೆ, M N academy twenty six YouTube ವಾಹಿನಿಗೆ ಆತ್ಮೀಯ ಸ್ವಾಗತ. ಕೆ ಎಸ್ ಒ ಯು ಇಂದ ಬಂದಂಥ ಒಂದು ಲೇಟೆಸ್ಟ್ ಅಪ್ಡೇಟ್ ಇದು ಸ್ನೇಹಿತರೆ. ಯು ಜಿ ಅಂಡರಲ್ಲಿ ಮತ್ತು ಪಿ ಜಿ, ಡಿಪ್ಲೊಮೊ ಕೋರ್ಸುಗಳು ಹಾಗೆ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಸಂಬಂಧಿಸಿದಂತೆ ಜುಲೈ ಸೈಕಲ್ ಅಂದು ಪ್ರವೇಶಾತಿಗಳು ಪ್ರಾರಂಭವಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಜುಲೈ ಆವೃತ್ತಿಯಲ್ಲಿ ಪ್ರವೇಶಾತಿಯನ್ನ ಪಡೀಲಿಕ್ಕೆ ಅನುಮೋದನೆ ನೀಡಿದಂತಹ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತ ಐದು. ಹೊಸದಾಗಿ ಅರ್ಜಿಯನ್ನ ಸಲ್ಲಿಸುವಂತಹ, ಜುಲೈ ಸೈಕಲಲ್ಲಿ ಅರ್ಜಿಯನ್ನು ಸಲ್ಲಿಸುವಂತಹ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರವೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಇಲ್ಲಿ ನಮೂದಿಸಿರುವಂತಹ ಅಂತರ್ಜಾಲದಲ್ಲಿರುವ ಅಡ್ಮಿಷನ್ ಪೋರ್ಟಲ್ ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಿ, ಹಾಗೆ ಆಯಾ ಶಿಕ್ಷಣ ಕ್ರಮಗಳಿಗೆ ನಿಗದಿಪಡಿಸಿರುವಂತಹ ಶೈಕ್ಷಣಿಕ ವಿದ್ಯಾರ್ಹತೆ ಅನುಸಾರ ದಾಖಲೆಗಳನ್ನು ವಿಶ್ವವಿದ್ಯಾನಿಲಯದ ಕೇಂದ್ರ ಕಚೇರಿ ಮೈಸೂರು ಅಥವಾ ಹತ್ತಿರದಲ್ಲಿರುವಂತಹ ವಿವಿಧ ಪ್ರಾದೇಶಿಕ ಕೇಂದ್ರಗಳಲ್ಲಿ ನೀವು ಅಡ್ಮಿಷನ್ ಪಡೆಯಬಹುದು, ಅಂದರೆ ಪ್ರವೇಶಾತಿ ಪಡೆಯಬಹುದಾಗಿದೆ ಎಂಬ ಮಾಹಿತಿಯನ್ನು ತಿಳಿಸಿರುವಂಥದ್ದು ಸ್ನೇಹಿತರೆ. ಈ ಒಂದು Application link ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅವೈಲೇಬಲ್ ಇರುತ್ತೆ. ನೆಕ್ಸ್ಟ್ ಯಾವೆಲ್ಲ ವಿಷಯಗಳಿಗೆ ಜುಲೈ ಅಂಡರಲ್ಲಿ ಬರ್ತಕ್ಕಂತಹ ವಿಷಯಗಳಿಗೆ ನೀವು ಪ್ರವೇಶಾತಿಯನ್ನು ಪಡೆಯಬಹುದು. ಸೊ ಇಲ್ಲಿ ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ವಿಷಯವಾರು ಮಾಹಿತಿ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಲಭ್ಯ. ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಿರುವಂತಹ ಎಲ್ಲ ಸ್ಪರ್ಧಾರ್ಥಿಗಳು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ ಸ್ನೇಹಿತರೆ. ನೋಡಿ, ಇದರಲ್ಲಿ ಕೆಲವು ಕೋರ್ಸ್ಗಳಿಗೆ ಸೆಮಿಸ್ಟರ್ ಇದೆ, ಇನ್ನೊಂದು ಕೋರ್ಸ್ಗಳಿಗೆ ಸೆಮಿಸ್ಟರ್ಸ್ ಇಲ್ಲ. ಸೊ ಡ್ಯೂರೇಷನ್ ಹೇಗೆಲ್ಲ ಇರುತ್ತೆ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ, ಸೊ ಈ ಒಂದು ಕಾಲಮನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡಿ, ಶಿಕ್ಷಣ ಕ್ರಮಗಳು ಯು ಜಿ ಸಿ ಅಂಡರಲ್ಲಿ ಬರ್ತಕ್ಕಂಥ ಕೋರ್ಸುಗಳು ಕ್ರಮ ಸಂಖ್ಯೆ ಒಂದರಿಂದ ಎಂಟರವರೆಗೂ ಅಬ್ಸರ್ವ್ ಮಾಡಿ. ಅದರಲ್ಲಿ ಮೇನ್ ನೀವು ಮೂರರಲ್ಲಿ ಅಬ್ಸರ್ವ್ ಮಾಡಿ. ಬಿ ಎಸ್ ಸಿ, ಇದರಲ್ಲಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಎರಡು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಸೆಮಿಸ್ಟರ್ ಇರುತ್ತೆ, ಆದರೆ ಒಂದು ವರ್ಷ ಮಾತ್ರ ಈ ಒಂದು ಕೋರ್ಸ್ ಇರುತ್ತೆ. ಇನ್ನು ಎಲ್ಲವೂ ಟೋಟಲ್ ಆಗಿ ಮೂರು ವರ್ಷಗಳ ಕೋರ್ಸ್ ಇದಾಗಿರುತ್ತೆ ಸ್ನೇಹಿತರೆ. ನೋಡಿ, ಸಬ್ಜೆಕ್ಟ್ ವೈಸು ಹೇಗೆಲ್ಲ ಇದೆ. B S C, B com, B S C ಅದರಲ್ಲಿ ಆಪ್ಷನ್ಸು ಇನ್ಫಾರ್ಮೇಷನ್ ಟೆಕ್ನಾಲಜಿ, ಸಿಕ್ಸರಲ್ಲಿ I C A, B B A ಹಾಗೆ ಬಿ ಎಸ್ ಡಬ್ಲ್ಯೂ. ಇಲ್ಲಿ ತಿಳಿಸಿರುವಂತಹ ಒಂದರಿಂದ ಎಂಟು ಟೋಟಲ್ ಕೋರ್ಸ್ಗಳಿಗೆ ಮಾತ್ರ ಜುಲೈ ಸೈಕಲಲ್ಲಿ ಅಡ್ಮಿಷನ್ ನಡೆಯುತ್ತೆ ಸ್ನೇಹಿತರೆ. ನೆಕ್ಸ್ಟು ಪಿ ಜಿ ಅಂಡರಲ್ಲಿ ಬರ್ತಕ್ಕಂಥ ಕೋರ್ಸ್ಗಳು ಅಂದರೆ ನಿಮ್ಮ ಮಾಸ್ಟರ್ ಡಿಗ್ರಿ, ಡಿಗ್ರಿಯಲ್ಲಿ ಯಾವ ವಿಷಯವನ್ನು ತಗೊಂಡಿದ್ರು ಆಪ್ಷನಲ್ ಸಬ್ಜೆಕ್ಟ್, ಅದರಲ್ಲಿ ಯಾವುದಾದ್ರೂ ಒಂದನ್ನು ಚೂಸ್ ಮಾಡಿಕೊಂಡು ನೀವು ಮಾಸ್ಟರ್ಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Because ನೀವು ರೆಕ್ರೂಟ್ಮೆಂಟ್ ಎಕ್ಸಾಮ್ಗಳಿಗೆ ಇದೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, M A Kannada, M A English, M A Hindi, M A in Sanskrit, ಹಾಗೆ M A in Urdu, M A in Telugu, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಈ ಎಲ್ಲ ಕೋರ್ಸ್ಗಳಿಗೆ ಡ್ಯೂರೇಷನ್ ಬಂದು ಎರಡು ವರ್ಷಗಳ ಕೋರ್ಸ್ ಇದಾಗಿರುತ್ತೆ. ಸೆಮಿಸ್ಟರ್ ವೈಸ್ ನಿಮಗೆ ಅಂದರೆ ಎರಡು ವರ್ಷದಲ್ಲಿ ನಾಲ್ಕು ಸೆಮಿಸ್ಟರ್ ಎಕ್ಸಾಮ್ಸ್ ಇಲ್ಲಿ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಇಷ್ಟು ಕೋರ್ಸುಗಳು ಜುಲೈ ಸೈಕಲಲ್ಲಿ ಬರ್ತಕ್ಕಂತಹ ಇದಿಷ್ಟು ಕೋರ್ಸುಗಳಿಗೆ ಪ್ರವೇಶಾತಿ ನಡೆಯುತ್ತೆ ಸ್ನೇಹಿತರೆ. ನಿಮ್ಮ ನಿಮ್ಮ ವಿಷಯ ಯಾವುದು, ಇದಕ್ಕೆ ಡ್ಯೂರೇಷನ್ ಎಷ್ಟಿದೆ, ಅದರಲ್ಲಿ ಯಾವ ಒಂದು ಕೋರ್ಸುಗಳಿಗೆ Kannada medium, English medium consider ಮಾಡಿದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ನೀವು ಅಡ್ಮಿಷನ್ ಆಗಿ. ನಾನು ಆವಾಗಲೇ ಹೇಳಿದಂಗೆ ಬಿ ಎ ಅಲ್ಲಿ ನೀವೇನೆಲ್ಲ ಆಪ್ಷನ್ ತೊಗೊಂಡಿದ್ರು ಆ ಒಂದು ಆಪ್ಷನ್ಸಲ್ಲಿ ಒಂದು ಆಪ್ಷನ್ನ ಚೂಸ್ ಮಾಡಿಕೊಂಡು ನೀವು ಮಾಸ್ಟರ್ಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ಹಾಗೆ ಸ್ಕ್ರೀನನ್ನು ಅಬ್ಸರ್ವ್ ಮಾಡಿ, ಕೆಲವು ವಿಷಯಗಳಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗೆ ಅಂದರೆ ಮಾಧ್ಯಮಕ್ಕೆ ಎಕ್ಸಾಮ್ ಬರೀಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಪಿ ಡಿ ಎಫ್ ಕಾಪಿ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಪಿ ಡಿ ಎಫ್ ಕಾಪಿಯನ್ನು ಶೇರ್ ಮಾಡಿರ್ತೀನಿ, ನೀಟಾಗಿ ಓದ್ಕೊಳ್ಳಿ. ಇದಷ್ಟು ಕೋರ್ಸುಗಳು ಜುಲೈ ಸೈಕಲ್ ಅಂದು ಅಡ್ಮಿಷನ್ ನಡೆಯುತ್ತೆ. ಆಸಕ್ತ ಅಭ್ಯರ್ಥಿಗಳು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಅಪ್ಲಿಕೇಶನ್ ಡೇಟ್ ನಾನು ಹೇಳ್ತೀನಿ. ಸೊ ಏನೆಲ್ಲ ಕೊಟ್ಟಿದ್ದಾರೆ, ಅದಕ್ಕೂ ಮುಂಚೆ ಈ ಒಂದು ಕೋರ್ಸುಗಳು ಏನು ಮತ್ತು ಒನ್ ಇಯರ್ ಕೋರ್ಸುಗಳಿಗೆ ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ನೀಟಾಗಿ ನೋಡ್ಕೊಳ್ಳಿ. ಹಾಗೆ ನೋಡಿ, ನೆಕ್ಸ್ಟು ಯು ಜಿ ಅಂಡರಲ್ಲಿ ಬರ್ತಕ್ಕಂತಹ ಡಿಪ್ಲೊಮೊ ಕೋರ್ಸ್ಗಳು, ನೆಕ್ಸ್ಟು ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಡ್ಯೂರೇಷನ್ ಎಷ್ಟಿದೆ. ಸೊ ಒನ್ ಇಯರ್ ಇರುವಂಥದ್ದು ಸರ್ಟಿಫಿಕೇಟ್ ಕೋರ್ಸ್ಗೆ, ಆರು ತಿಂಗಳು ಡ್ಯೂರೇಷನ್ ಇರುವಂಥದ್ದು. ಯಾವ ಒಂದು ವಿಷಯದಲ್ಲಿ ಎರಡು ಭಾಷೆಯ ಒಂದು ಲ್ಯಾಂಗ್ವೇಜಸ್ಸನ್ನು ನಾನು ಚೂಸ್ ಮಾಡ್ಕೊಬೇಕು. ಸೊ ಈ ಒಂದು ಪಿ ಡಿ ಎಫ್ ಕಾಪಿ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಅವೈಲೇಬಲ್ ಇದೆ, ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫ್ ಕಾಪಿಯನ್ನು ನೀಟಾಗಿ ಓದ್ಕೊಳ್ಳಿ. ನೋಡಿ, ಇದಷ್ಟು ವಿಷಯಗಳಿಗೆ ಜುಲೈ ಆವೃತ್ತಿಯಂದು ಪ್ರವೇಶಾತಿಗಳು ಪ್ರಾರಂಭವಾಗುತ್ತೆ. ಅಪ್ಲಿಕೇಶನ್ ಡೇಟ್ ಹಾಗೆ ಕ್ಯಾಟಗರಿ ವೈಸ್ ಅಭ್ಯರ್ಥಿಗಳಿಗೆ ಹೇಗೆಲ್ಲ ಅರ್ಜಿ ಸಲ್ಲಿಸಬೇಕು ಅದಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ಶೇರ್ ಮಾಡಿದ್ದಾರೆ. ಹಾಗೆ ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡಿ, ಈ ಒಂದು ಕೆ ಎಸ್ ಒ ಯು ಸರ್ಕ್ಯುಲರಲ್ಲಿ ತಿಳಿಸಿರುವಂತೆ ಇದೇ ತಿಂಗಳು ಒಂದನೇ ತಾರೀಕು ಅಂದರೆ ಒಂದನೇ ತಾರೀಕು ಜುಲೈ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಮೂಲಕ ಪ್ರವೇಶಾತಿಗಳು ಪ್ರಾರಂಭವಾಗುತ್ತಿದೆ. ಆದರೆ ಇದರಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು ಅವರು ತಿಳಿಸಿಲ್ಲ. ಸೊ ಈ ಮಂತ್ವರೆಗೂ ಟೈಮ್ ಇರುತ್ತೆ, ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ನೆಕ್ಸ್ಟು ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕೇಂದ್ರಗಳು ಮತ್ತು ಕಲಿಕಾರ್ಥಿ ಸಹಾಯ ಕೇಂದ್ರಗಳ ವಿವರಗಳು ಮತ್ತು ವಿಳಾಸ, ದೂರವಾಣಿ ಸಂಖ್ಯೆಗಳು ವಿಶ್ವವಿದ್ಯಾಲಯದ ಅಧಿಕೃತ ವೆಬ್ಸೈಟ್ ಮುಖಾಂತರ ನೀವು ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಹಾಗೆ ಹೆಚ್ಚಿನ ವಿವರಗಳಿಗಾಗಿ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದ ಅಧಿಕೃತ ವೆಬ್ಸೈಟ್ ಮುಖಾಂತರ ಅಥವಾ ದೂರವಾಣಿ ಇಲ್ಲಿ ತಿಳಿಸಿರುವಂಥ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿ ಇನ್ನಷ್ಟು ಮಾಹಿತಿಗಳನ್ನು ನೀವು ತಿಳ್ಕೊಬಹುದು. ಇದಷ್ಟು ಮಾಹಿತಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲಾಗಿದೆ ಸ್ನೇಹಿತರೆ. ನೆಕ್ಸ್ಟು ಅರ್ಜಿ ಸಲ್ಲಿಸುವಂತಹ ಒಂದಷ್ಟು ಇಂಪಾರ್ಟೆಂಟ್ ಪ್ರೋಸೆಸ್ ಹೇಗೆಲ್ಲ ಇರುತ್ತೆ ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಹೊಸದಾಗಿ ನೋಡ್ತಿರುವಂತಹ ಸ್ಪರ್ಧಾರ್ಥಿಗಳು, ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಿರುವಂಥವರು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Because ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಇನ್ಸ್ಟೆಂಟ್ ನೋಟಿಫಿಕೇಷನ್ಗಳ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪಬೇಕಾಗಿದ್ದಲ್ಲಿ subscribe to bell icon all ಎನ್ನುವ ಆಪ್ಷನ್ಗೆ ನೀವು ಸೆಲೆಕ್ಟ್ ಮಾಡಿಕೊಳ್ಳಿ, ಓಕೆನಾ? ನೆಕ್ಸ್ಟು K S O U digital academic platform app ಇದೆ. ಸೊ ಆ ಒಂದು ಆ್ಯಪ್ ಬೇಕಾಗಿದ್ದಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಶುಲ್ಕ ಪಾವತಿಸುವ ವಿಷಯದಲ್ಲಿ ಸಂಬಂಧಿಸಿದಂತೆ ಮಾಹಿತಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅರ್ಹ ಅಭ್ಯರ್ಥಿಗಳು ನಿಗದಿತ ಶುಲ್ಕವನ್ನು ಪಾವತಿಸಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಶುಲ್ಕ ಮರುಬಳಕೆ ಮಾಡಿಕೊಳ್ಳುವ ಷರತ್ತಿಗೆ ಒಳಪಟ್ಟು ಶುಲ್ಕ ವಿನಾಯಿತಿ ಯೋಜನೆಯಡಿ ಪ್ರವೇಶಾತಿ ಪಡೆಯಬಹುದಾಗಿದೆ. ಪ್ರವೇಶಾತಿಯು ವಿವಿಧ ವಿದ್ಯಾರ್ಥಿಗಳ ವೇತನ ಘಟಕವು ವಿಧಿಸುವ ಷರತ್ತುಗೊಳಪಟ್ಟಿರುತ್ತದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇದರಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ ನೋಡಿ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಮಂಜೂರಾಗುವ ಶುಲ್ಕ ಪಾವತಿ ಸೌಲಭ್ಯದಡಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಯು ಜಿ, ಪಿ ಜಿ ಕೋರ್ಸುಗಳು, ಸರ್ಟಿಫಿಕೇಟ್ ಅಥವಾ ಡಿಪ್ಲೊಮೊ ಕೋರ್ಸ್ಗಳಿಗೆ ಸೇರುವ ಅಥವಾ ಸೇರಬಯಸುವ ಅಲ್ಪಸಂಖ್ಯಾತ ವರ್ಗದ ಮುಸ್ಲಿಂ, ಕ್ರಿಶ್ಚಿಯನ್, ಕ್ರೈಸ್ತ ಹಾಗೆ ಸಿಖ್, ಬೌದ್ಧಿಸ್ಟ್ ಮತ್ತು ಪಾರ್ಸಿ ಅರ್ಹ ಅಭ್ಯರ್ಥಿಗಳು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಂತರ್ಜಾಲ ಈ ಒಂದು ವೆಬ್ಸೈಟಲ್ಲಿ ಕೆ ಎಸ್ ಒ ಯು ಪ್ರವೇಶಾತಿ ಪೋರ್ಟಲ್ ಲಿಂಕನ್ನು ಈ ಒಂದು ಲಿಂಕ್ ಮೂಲಕ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ನೇರವಾಗಿ ಅಗತ್ಯ ದಾಖಲಾತಿ ದಾಖಲೆಗಳು ಯಾವುವು ಇರುತ್ತೆ ಅಂದರೆ S L C, P U C, degree, marks card, Aadhaar card, ಹಾಗೆ caste certificate, next income certificate is must and should, ಹಾಗೆ passport size, B P L card copy if any etcetera. So ಯಾವುದಾದ್ರೂ ನಿಮ್ಮ ಆಧಾರ್ ಕಾರ್ಡ್, ವೋಟರ್ I D ಎಲ್ಲ ಪ್ರತಿಯೊಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳೊಂದಿಗೆ ಹತ್ತಿರದ ಕೆ ಎಸ್ ಒ ಯು ಅಧಿಕೃತ ಪ್ರಾದೇಶಿಕ ಕೇಂದ್ರಗಳಿಗೆ ನೀವು ನಿಮ್ಮ ರೀಜನಲ್ ಸೆಂಟರ್ಸ್ಗೆ ಈ ಕೂಡಲೇ ಭೇಟಿ ನೀಡುವುದು. ಹೆಚ್ಚಿನ ಮಾಹಿತಿಗಾಗಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಇಲ್ಲಿ ತಿಳಿಸಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಇದಷ್ಟು ಮಾಹಿತಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಉಪಯುಕ್ತ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಕಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ subscribe to bell icon all ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ. Because ಇದಕ್ಕೆ ಸಂಬಂಧಿಸಿದ ಇನ್ನಷ್ಟು ಉಪಯುಕ್ತ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ ಸ್ನೇಹಿತರೆ. ಜೊತೆಗೆ ಇದರಲ್ಲಿ ತಿಳಿಸಿರುವಂತಹ ಇಷ್ಟು ವಿಷಯಗಳಿಗೆ ಜುಲೈ ಆವೃತ್ತಿಯಂದು ಪ್ರವೇಶಾತಿಗಳು ಪ್ರಾರಂಭವಾಗುತ್ತೆ. ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಇದೇ ತರದ ಇನ್ಸ್ಟೆಂಟ್ ನೋಟಿಫಿಕೇಶನ್ಗಳಿಗಾಗಿ ನಮ್ಮ ವಾಹಿನಿಯನ್ನು ತಪ್ಪದೇ ಫಾಲೋ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Wish you all the best. Thanks for watching.